ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಹೆಂಗದ ಅಂದರೆ ಒಂದು ರೀತಿ Udaya T V, Star Suvarna, Colors ಕನ್ನಡದಲ್ಲಿ ಬರುವಂಥ ಧಾರಾವಾಹಿ ರೀತಿಯಲ್ಲಿರುವಂಥ ಪ್ರಸಂಗ ಇದು. ಹೇಳಿದ್ದನ್ನೇ ಹೇಳ್ತಾರೆ, ತೋರಿಸಿದ್ದನ್ನೇ ತೋರಿಸ್ತಾರೆ. ಒಂದು ವಾರ ಆದರೂ ಕಥೆ ಮುಂದೆ ಹೋಗಲ್ಲ, ಮಾತಾಡ್ತಾನೆ ಇರ್ತಾರೆ, ಆ ಮಾತಿಗೆ ಅರ್ಥ ಇರೋದಿಲ್ಲ. ನೀವು ಒಂದು ಹದಿನೈದು ದಿವಸ ಬಿಟ್ಟು ಮತ್ತೆ ಎಲ್ಲಿಗೆ ಬಂತು ಆ ಸೀರಿಯಲ್ ಅಂತ ನೋಡಿದ್ರೆ ಕತೆ ಅಲ್ಲಿಗೆ ಬಂದು ನಿಂತಿರುತ್ತೆ, ಮುಂದೆ ಹೋಗಿರಂಗಿಲ್ಲ. ಮೂರು ಸಲ ಕ್ಲೋಸಪ್ಪು, ಮೂರು ವೈಡ್ ಶಾಟು, ಮೂರು ಮಿಡ್ ಇಟ್ಟು ಶೂಟ್ ಮಾಡಿ ಧಾರಾವಾಹಿಯನ್ನು ಮುಂದುವರಿಸೋ ರೀತಿಯಲ್ಲಿ ಈ ಪ್ರಕರಣವೂ ಕೂಡ ನಡೀತಾ ಇದೆ. ಆದರೆ ನಾನು ಅದನ್ನು ಭಿನ್ನವಾಗಿ ಹೇಳುವ ಒಂದು ಪ್ರಯತ್ನವನ್ನು ಮಾಡ್ತೀನಿ. ವಿಷಯ ನರೇಂದ್ರ ಮೋದಿ ಮತ್ತು ಟ್ರಂಪ್ ಅವರ ಸಂಬಂಧದ ಕುರಿತು. ನಾ ಹೀಗೆ ಹೇಳಿದ ತಕ್ಷಣ ನಿಮ್ಗೆ ನಾನು ಆಗಲೇ ಏನು ಮುನ್ನುಡಿ ಹೇಳಿದೆ ಅದು ಕರೆಕ್ಟಾಗಿ ತಾಳೆ ಆಗುತ್ತೆ. ಏಕೆಂದರೆ ಇವತ್ತು ಹೇಳಿದ್ದನ್ನು ನಾಳೆ ಹೇಳಿಲ್ಲ, ನಾಳೆ ಹೇಳಿದ್ದನ್ನು ನಾಡ್ದು ಹೇಳಲ್ಲ, ಮತ್ತೆ ವಾಪಸ್ ಎಲ್ಲಿಗೆ ಬಂದು ನಿಂತಿದೆ ಅಂದರೆ ಸಂಬಂಧ ಅಲ್ಲಿಗೆ ಇದೆ ಅಂತ ನಮಗೆ ಕಳೆದ ಮೂರ್ನಾಲ್ಕು ತಿಂಗಳುಗಳಿಂದ ಗಮನಕ್ಕೆ ಬರ್ತಾ ಇದೆ ಡೊನಾಲ್ಡ್ ಟ್ರಂಪ್ ಅವರ ನಡವಳಿಕೆ. ಅದ್ರ ಬಗ್ಗೆ ಮಾತಾಡಿದರೆ ನಿಮ್ಗೇನು ಅನ್ಸತ್ತೆ ಅಂತಂದರೆ ಹೇಳಿದ್ದನ್ನೇ ಹೇಳ್ತಾರೆ ಈ ಸಂಚಿಕೆಯಲ್ಲಿ ಇವರು, ಹೊಸದೇನಿಲ್ಲ ಅಂತ ಅನ್ಸತ್ತೆ. ಆದರೆ ಇವತ್ತು ಯಾರೂ ಹೇಳಲಾರದಂಥ ಒಂದು ಸತ್ಯವನ್ನು ಮತ್ತು ನರೇಂದ್ರ ಮೋದಿಯವರ ಮನಸ್ಥಿತಿಯನ್ನು ತಮ್ಮೆದುರಿಗೆ ಹೇಳ್ತೀನಿ. ನೀವು ಇದನ್ನು ಮುಂದಿನ ದಿನಗಳಲ್ಲಿ ತಾಳೆ ಹಾಕಿ ನೋಡಿ. ನಾ ಹಿಂದೆ ಹೇಳಿದ್ದೆ ಏನಂತ, ಇದೇ ಡೊನಾಲ್ಡ್ ಟ್ರಂಪ್ ಒಂದು ದಿವಸ ಬಂದು ನರೇಂದ್ರ ಮೋದಿ ಅವರನ್ನು ಆಲಂಗಿಸಿಕೊಳ್ಳುತ್ತಾರೆ, ತಬ್ಬಿಕೊಳ್ಳುತ್ತಾರೆ, my dear friend ಅನ್ನುತ್ತಾರೆ, ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿಯ ವೈಮನಸ್ಸಿಲ್ಲ ಅಂತ ಹೇಳ್ತಾರೆ. ಸ್ವಲ್ಪ ದಿವಸ ಕಾದು ನೋಡ್ರಿ ಅಂತ ಹೇಳಿದ್ದೆ ನಾನು. ಈಗ ಅದೇ ಕಾಲಘಟ್ಟದಲ್ಲಿ ಬಂದು ನಿಂತ ಹಾಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಪತ್ರಿಕೆಯವರು, ಮಾಧ್ಯಮದವರು ಏನು ಹೇಳ್ತಾ ಇದ್ದಾರೆ? ಕೊನೆಗೂ ಮೆತ್ತಗಾದ ಡೊನಾಲ್ಡ್ ಟ್ರಂಪ್ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಹಂಗೆ ಹೇಳಿದರು? ಯಾಕೆ ಹಂಗೆ ಹೇಳಿದರು ಅಂದರೆ, ನಿನ್ನೆ ಅಲ್ಲಿಯ ಸಾಮಾಜಿಕ ಜಾಲತಾಣ, ನಮ್ಮಲ್ಲಿ ಹೆಂಗೆ ಟ್ವಿಟರ್, ಎಕ್ಸ್ ಅಂತಿದ್ದಾವೆ, ಹಾಗಲ್ಲಿ ಟ್ರೂತ್ ಅಂತೇಳಿ ಒಂದು ಸೋಷಿಯಲ್ ಮೀಡಿಯಾ ಯು ಎಸ್ನಲ್ಲಿ, ಯುನೈಟೆಡ್ ಸ್ಟೇಟ್ಸಲ್ಲಿ, ಅದರಲ್ಲೇ ಯಾವಾಗಲೂ ಈತ ಬೆಳಗ್ಗೆಯಿಂದ ರಾತ್ರಿವರೆಗೂ ಟ್ವೀಟ್ ಮಾಡೋದು. ಈ ಟ್ರೂತ್ನಲ್ಲಿ ಅವರು ಒಂದು ಸ್ಟೇಟ್ಮೆಂಟನ್ನು ಹಾಕಿದ್ದಾರೆ, ಟ್ವೀಟ್ ಮಾಡಿದ್ದಾರೆ. ಹೇಳ್ತಾರೆ ಅವರು, ನಮ್ಮ ಮತ್ತು ಭಾರತದ ಮಧ್ಯೆ ಟ್ರೇಡ್ ಡೀಲ್ ನಡೀತಾ ಇದೆ, ಅಂತಿಮ ಹಂತಕ್ಕೆ ಬಂದು ನಿಂತಿದೆ, ಯಾವುದೇ ರೀತಿಯ ತೊಂದರೆ ಆಗಲಾರದ ಹಾಗೆ ಮುಗಿಯುವಂಥ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ನಾನು ನನ್ನ ಆಪ್ತ ಮಿತ್ರನಾದಂಥ ನರೇಂದ್ರ ಮೋದಿಯವರನ್ನು ಕಾಣುವ ಇರಾದೆಯಲ್ಲಿದ್ದೇನೆ, ಹವಣಿಕೆಯಲ್ಲಿದ್ದೇನೆ.
My good friend, great prime minister Narendra Modi ಅಂತ ಹಾಕಿದ್ದಾರೆ. ಅದರಲ್ಲಿ ನೋಡಿದ ತಕ್ಷಣ ಏನಪ್ಪ ಇದ್ದಕ್ಕಿದ್ದ ಹಾಗೆ ಡೊನಾಲ್ಡ್ ಟ್ರಂಪ್ ಬದಲಾಗ್ಬಿಟ್ರಲ್ಲ, ಓಹೋ ಜಾಗತಿಕ ಮಟ್ಟದಲ್ಲಿ ಎಲ್ಲ ದೇಶದವರು ನರೇಂದ್ರ ಮೋದಿ ಅವ್ರ ಹತ್ರ ಬಂದ್ಬಿಟ್ರು. ಆ ಕಡೆ ಐರೋಪ್ಯ ಒಕ್ಕೂಟದ ಅಧ್ಯಕ್ಷ, ಅಲ್ಲಿಯ ಕಾರ್ಯದರ್ಶಿ ನರೇಂದ್ರ ಮೋದಿ ಜೊತೆ ಸ್ಪೀಕ್ ಫೋನಲ್ಲಿ ಮಾತಾಡಿದರು. ಓಪ ಟ್ರೇಡ್ ಡೀಲ್ ಬಗ್ಗೆ ಮಾತುಕತೆ ನಡೆಸಿ, ಫ್ರೀ ಟ್ರೇಡ್ ಡೀಲ್ ಬಗ್ಗೆ ಮಾತುಕತೆ ನಡೆಸಿದರು. ಆ ಕಡೆ ನೋಡಿ ಯುನೈಟೆಡ್ ಕಿಂಗ್ಡಮ್ನವರು you free trade deal ಮಾಡಿಕೊಂಡ್ರು. ಎಲ್ಲ ಕಡೆಯಿಂದ ನರೇಂದ್ರ ಮೋದಿಗೆ ಬೆಂಬಲ ಇದೆ, ನಾನು ಏಕಾಂಗಿ ಆಗಿಬಿಡ್ತೀನಿ ಅಂತ ಈ ರೀತಿ ಹೇಳಿದ್ದಾರೆ ಅಂತ ಎಲ್ಲರೂ ತಮಗೆ ತಿಳಿದ ಹಾಗೆ, ತಮ್ಮ ವಿವೇಚನೆಗೆ ತೋಚಿದ ಹಾಗೆ ಇದರ ಬಗ್ಗೆ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ನನ್ನ ವ್ಯಾಖ್ಯಾನ ಸ್ವಲ್ಪ ಭಿನ್ನವಾಗಿದೆ. ಇದ್ರ ಜೊತೆ ಇನ್ನೊಂದು ಸುದ್ದಿಯನ್ನು ನೀವು ತಾಳೆ ಹಾಕಬೇಕು. ಏನಂದರೆ, ಈ ರೀತಿ ಹೇಳಿದಂಥ ಮನುಷ್ಯ ನರೇಂದ್ರ ಮೋದಿ ಅವರಿಗೋಸ್ಕರ ಹಾತೊರಿತಾ ಇದ್ದೀನಿ, ಭೇಟಿ ಆಗಬೇಕು ಅಂತ, ನಮ್ಮದು ಹಳೆಯ ಸಂಬಂಧ, ಗ್ರೇಟ್ ಪ್ರೈಮ್ ಮಿನಿಸ್ಟರ್, ನನ್ನ ಆಪ್ತ ಮಿತ್ರ, ಅದ್ಭುತ ಮಿತ್ರ ಅಂತೆಲ್ಲ ಹೇಳಿದಂಥ ಡೊನಾಲ್ಡ್ ಟ್ರಂಪು ಐರೋಪ್ಯ ಒಕ್ಕೂಟದ ಜೊತೆ ನಡೆಸಿದ ಮಾತುಕತೆಯಲ್ಲಿ ಭಾರತದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫನ್ನು ಹೇರಿ ಅಂತ ನಿನ್ನೆ ಕಾನ್ಫರೆನ್ಸ್ ಕಾಲಲ್ಲಿ ಮಾತನಾಡಿದ್ದಾರೆ ಅಂತ ಅಮೇರಿಕೆಯ ಫೈನಾನ್ಷಿಯಲ್ ಟೈಮ್ಸ್ ವರದಿ ಮಾಡಿದೆ. ಇಲ್ಲಿ ನಮ್ಮ ಟ್ರೇಡ್ ಡೀಲ್ ಮುಗಿತಾ ಇದೆ ಅಂತ ಹೇಳಿದ್ದಾರೆ. ಆರನೇ ರೌಂಡ್ನಲ್ಲಿ ಮಾತುಕತೆ ನಡೀತಾ ಇರೋದು ನಮ್ಮದು ಮತ್ತು ಅಮೆರಿಕಾದು, ಸಿಕ್ಸ್ತ್ ರೌಂಡ್ ಇದು. ಈಗಾಗಲೇ ನಮ್ಮ ಮೇಲೆ ಅವರು ಟ್ಯಾರಿಫನ್ನು ಹೇರಿದ್ದಾರೆ, ಇಪ್ಪತ್ತೈದು ಪರ್ಸೆಂಟು ಪ್ಲಸ್ ಇಪ್ಪತ್ತೈದು ಪರ್ಸೆಂಟ್ ಪೆನಾಲ್ಟಿ ಐವತ್ತು ಪರ್ಸೆಂಟ್ ಹೇರಿದ್ದಾರೆ. ಅದರಿಂದ ಹೇಗೆ ಬಚಾವಾಗಬೇಕು, ಈ ತೊಂದರೆಯಿಂದ ರಫ್ತುದಾರರಿಗೆ ಹೇಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಭಾರತ ಸರ್ಕಾರ ತನ್ನದೇ ಆದಂಥ ಬೇರೆ ಬೇರೆ ರೀತಿಯಲ್ಲಿ ನಲವತ್ತು ದೇಶಗಳ ಜೊತೆ ವ್ಯಾಪಾರ ವಹಿವಾಟಿಗೆ, ರಫ್ತಿಗೆ ಮಾತುಕತೆ ನಡೆಸ್ತಾ ಇದೆ. ಹತ್ತಿಯನ್ನು ಆಮದು ಮಾಡ್ಕೋತಾ ಇದೆ, ಯಾವುದೇ ರೀತಿಯ ಸುಂಕ ಇರಲಾರ್ದೆ. ತನ್ನ ಮೂಲಕ ಟೆಕ್ಸ್ಟೈಲ್ ಹೊಸರಿಗಳನ್ನ ಬೇರೆ ಬೇರೆ ದೇಶಕ್ಕೆ ರಫ್ತು ಮಾಡುವ ವ್ಯವಸ್ಥೆ ಮಾಡ್ಕೋತಾ ಇದೆ. ಒಂದು ದೇಶ ಹೋದರೆ ನಲವತ್ತು ದೇಶ ನಮಗೆ ಬರಬೇಕು ಅನ್ನುವ ನಿಟ್ಟಿನಲ್ಲಿ ವಿದೇಶಾಂಗ ನಿಲುವು, ನೀತಿ ಮತ್ತು ನಿಲುವು ಸ್ಪಷ್ಟವಾಗಿದೆ. ಒಂದು ಕಡೆ ವಾಣಿಜ್ಯ ಸಚಿವಾಲಯ, ಮತ್ತೊಂದು ಕಡೆ ವಿದೇಶಾಂಗ ಸಚಿವಾಲಯ ತಮ್ಮ ತಮ್ಮ ಕೆಲಸವನ್ನು ಅತ್ಯಂತ ದಕ್ಷವಾಗಿ ಮಾಡ್ತಾ ಇದ್ದಾವೆ. ಡೊನಾಲ್ಡ್ ಟ್ರಂಪ್ ಹೋದರೆ ನಮ್ಗೆ ಯಾವುದೇ ರೀತಿಯಾದಂಥ ನಷ್ಟ ಆಗುವ ಪ್ರಶ್ನೆ ಬರೋದಿಲ್ಲ. ಆಗುವಂಥ ನಷ್ಟವನ್ನು ಭರಿಸುವ ನಿಟ್ಟಿನಲ್ಲಿ ಭಾರತ ದಾಪುಗಾಲಿಟ್ಟಿದೆ. ಇವತ್ತು ಭಾಳ ಚೆನ್ನಾಗಿ ಬಂದಿದೆ ನಮ್ಮ G D P rate six point five ಅಲ್ಲ ಸಿಕ್ಸ್ ಪಾಯಿಂಟ್ ಏಯ್ಟ್ ಅಂಥೇಳಿ ವರದಿ ಮಾಡಿದ್ದಾರೆ. ನೀವು ನೋಡಿರ್ಬೇಕದನ್ನ. ನಾವು ತೀರಾ ಅದ್ರ ಬಗ್ಗೆ, ಎಕನಾಮಿಕ್ಸ್ ಬಗ್ಗೆ ಡೀಪಾಗಿ ಹೋಗೋದು ಬೇಕಾಗಿಲ್ಲ. ಅದ್ರ ಬಿಟ್ಟು ವ್ಯಾವಹಾರಿಕವಾಗಿ ಲೇಮ್ಯಾನ್ ಭಾಷೆಯಲ್ಲಿ ಮಾತಾಡೋಣ. ಒಂದು ದೇಶದ ಪ್ರಧಾನಮಂತ್ರಿ, ಅಧ್ಯಕ್ಷ ಇನ್ನೊಂದು ದೇಶದ ಪ್ರಧಾನಿಯ ಜೊತೆ ತುಂಬ ಚೆನ್ನಾಗಿರುವಂಥ ವ್ಯಕ್ತಿ ಕೇವಲ ಮತ್ತು ಕೇವಲ ವ್ಯಾವಹಾರಿಕ ದೃಷ್ಟಿಯಿಂದಾಗಿ ಸಂಬಂಧವನ್ನೇ ಕಳ್ಕೊಳ್ಳುವಂಥ ಹಂತಕ್ಕೆ ಬಂದು ನಿಂತಾಗ, ಆತನ ಸ್ನೇಹವನ್ನು, ಸ್ನೇಹಕ್ಕಾಗಿ ಆತ ಕೈ ಚಾಚಿದಾಗ ಆತನಿಗೆ ಹಸ್ತಲಾಘವ ಮಾಡಬೇಕೇ ಅನ್ನೋದು ಈಗಿರುವಂಥ ಪ್ರಶ್ನೆ. ಹೌದಲ್ವ ಹೇಳಿ? ನರೇಂದ್ರ ಮೋದಿ ಏನು ಮಾಡಿದ್ರು ಇದಕ್ಕೆ?
ನರೇಂದ್ರ ಮೋದಿ ನಮ್ಮಲ್ಲಿ ಒಂದು ಮಾತು, ಉಭಾನೂ ಇಲ್ಲ ಶುಭಾನೂ ಇಲ್ಲ ಅಂತಾರೆ. ಅಂದರೆ ಆರು ಕೇರೋದಿಲ್ಲ, ಮೂರು ಕಿಳಿಯೋದಿಲ್ಲ ಅನ್ನೋ ಹಾಗೆ ನನಗೂ ಕೂಡ ಅವ್ರ ಜೊತೆ ಭೇಟಿಯಾಗುವಂಥ ಕಾತರಿಕೆ ಇದೆ. ನಮ್ಮ ಅವರ ಮಧ್ಯೆ ಡೀಲ್ ಮುಗಿಯತ್ತೆ, ಸುಗಮವಾಗಿ ಮುಗಿಯತ್ತೆ, ಟ್ರೇಡ್ ಡೀಲ್ ಮುಗಿಯತ್ತೆ ಅನ್ನುವಂಥ ನಂಬಿಕೆಯಲ್ಲಿ ನಾನಿದ್ದೀನಿ. ನಾನು ಕೂಡ ಡೊನಾಲ್ಡ್ ಟ್ರಂಪ್ ಅವ್ರನ್ನ ಭೇಟಿಯಾಗಲು ಕಾಲ ಕಾತರದಲ್ಲಿ ಇದ್ದೀನಿ ಅನ್ನುವಂಥ ಒಂದು ರೆಸ್ಪಾನ್ಸನ್ನು ಕಳಿಸಿದ್ದಾರೆ. ಇಲ್ಲಿವರೆಗೂ ನರೇಂದ್ರ ಮೋದಿ ಅವರು ರೆಸ್ಪಾನ್ಸ್ ಮಾಡಿದ್ದು ಎರಡೇ ಎರಡು ಸಲ. ಒಂದು ಸಲ ಯಾವುದೇ ಮ ರಾಷ್ಟ್ರಗಳು ಮಧ್ಯಪ್ರವೇಶ ಮಾಡಿಲ್ಲ ಅಂತ ಒಂದು ಸಲ ಮಾಡಿದರು. ಯಾವುದು ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ನಡೆದಂಥ ಆಪರೇಷನ್ ಸಿಂಧೂರ್ ಆದ ಮೇಲೆ ಒಂದು ಸಲ ಹೇಳಿಕೆಯನ್ನು ಕೊಟ್ಟಿದ್ದರು. ಡೊನಾಲ್ಡ್ ಟ್ರಂಪ್ ಅನ್ನುವ ಹೆಸರು ಹೇಳಬೇಕಾದ ಅಗತ್ಯ ಇರಲಿಲ್ಲ, ಹೇಳಲಿಲ್ಲ. ಯಾರಿಗೆ ಮುಟ್ಟಿಸ್ಬೇಕೋ ಅವ್ರು ಮುಟ್ಟಿಸಿದ್ರು. ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ ವಿಷಯ ತಿಳಿತು. ರಾಹುಲ್ ಗಾಂಧಿಗೆ ಮಾತ್ರ ತಿಳಿಯೋದಿಲ್ಲ, ತಿಳಿಲಿಲ್ಲ. ನೀವು ಡೊನಾಲ್ಡ್ ಟ್ರಂಪ್ ಹೆರೆ ಹೇಳಿಕೆ ಅವ್ರ ಹೆಸರನ್ನೇ ಹೇಳಲಿಲ್ಲ ನೀವು. ನರೇಂದರ್ ಸರೆಂಡರ್, ನರೇಂದರ್ ಸರೆಂಡರ್ ಅಂತ ಅಂದ್ಕೊಂಡು ಓಡಾಡಿದ್ರು ಅವ್ರು. ಬಿಡಿ, ಅದನ್ನ ಆ ಕಡೆ ಇಡೋಣ, ಈ ಕಡೆ ನಮ್ಮ ವಿಷಯಕ್ಕೆ ಬರೋಣ. ಅದು ಬಿಟ್ಟರೆ ಈಗ ಮತ್ತೆ ಈ ಹೇಳಿಕೆಯನ್ನು ಕೊಟ್ಟರು. ಅಲ್ಲಿಗೆ ಅವರಿಬ್ಬರ ಸಂಬಂಧ ಸುರುಳಿತಾಯ್ತಾ? ಬಹಳ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ. ಈಗ ಡೊನಾಲ್ಡ್ ಟ್ರಂಪ್ ಅವರ ಮುಂದಿನ ನಡೆ ಏನು ಅಂತ ಹೇಳ್ತೀನಿ. ತುಂಬ ಕುತಂತ್ರಿಯಲ್ಲಿ ಕುತಂತ್ರಿ, ನೀಚತನದಲ್ಲಿ ಪರಮ ನೀಚ, ಅಧಮ ಮನಸ್ಥಿತಿಯ ಮನುಷ್ಯ. ಈತ ಕೇವಲ ವ್ಯಾಪಾರಿ ಮಾತ್ರ ಅಲ್ಲ, ವಂಚಕ ವ್ಯಾಪಾರಿ. ಅದನ್ನು ಪದೇ ಪದೇ ಸಾಬೀತುಪಡಿಸ್ತಾರೆ. ಜೊತೆಗೆ ಆ ದುರುಳ ನೀತಿಯನ್ನು ಸಂಬಂಧಗಳಲ್ಲಿಯೂ ಬೆರೆಸಿ ಜಗತ್ತಿಗೆ ಅದನ್ನು ತೋರ್ಪಡಿಸುವ ಪ್ರಯತ್ನ ಮಾಡ್ತಾರೆ. ಮೊನ್ನೆ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಂದ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯ ಸಭೆಗಳು ಶುರುವಾಗಿದ್ದಾವೆ ನ್ಯೂಯಾರ್ಕ್ನಲ್ಲಿ. ಇಪ್ಪತ್ತೆಂಟನೇ ತಾರೀಕು ತನಕ ಇದ್ದಾವೆ. ಬರುವ ಸೆಪ್ಟೆಂಬರ್ ಇಪ್ಪತ್ತೆಂಟರವರೆಗೂ ನ್ಯೂಯಾರ್ಕ್ನಲ್ಲಿ ನಡೀತದೆ ಈ ಸಭೆ. ಜಾಗತಿಕ ನಾಯಕರೆಲ್ಲ ಈ ಸಭೆಗಳಿಗೆ ಬರ್ತಾರೆ. ಡೊನಾಲ್ಡ್ ಟ್ರಂಪ್ದೊಂದು ಐಡಿಯಾ ಇದೆ. ಏನು ಐಡಿಯಾಪ್ಪ ಅಂತಂದರೆ, ಈ ಸಭೆಗೆ ನರೇಂದ್ರ ಮೋದಿ ಬರ್ತಾರೆ. ನರೇಂದ್ರ ಮೋದಿ ಬಂದ ತಕ್ಷಣ ಅವ್ರ ಜೊತೆ ಹಗ್ ಮಾಡಿ, ಹಸ್ತಲಾಘವ ಮಾಡಿ, ನಾನು ನರೇಂದ್ರ ಮೋದಿ ಸ್ನೇಹಿತರು, ನಮ್ಮ ಮಧ್ಯೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ ಅಂತ ಒಂದು ಕಡೆ ಹೇಳೋದು. ಎರಡನೇ ಮಾತು, ನರೇಂದ್ರ ಮೋದಿಯನ್ನು ಅಮೆರಿಕೆಗೆ ಕರೆಸ್ಕೊಂಡು ನರೇಂದ್ರ ಮೋದಿ ಶರಣಾಗತರಾಗಿದ್ದಾರೆ ಅನ್ನುವ ಹಾಗೆ ಬಿಂಬಿಸ್ತಾ, ಅರ್ಥ ಮಾಡ್ಕೋಬೇಕು ನೀವು, ನರೇಂದ್ರ ಮೋದಿ ಅವರು ಅಮೆರಿಕೆಗೆ ಹೋಗೋದು ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯ ಸಭೆಗೆ ಹೋದರೆ, ಅದ್ರ ಹೋಗ್ತಾ ಇಲ್ಲ, ಅದು ಬೇರೆ ವಿಚಾರ, ಅದು ಆಮೇಲೆ ಹೇಳ್ತೀನಿ. ಹೋದ ಸಂದರ್ಭದಲ್ಲಿ ಅಲ್ಲಿಯ ಅಧ್ಯಕ್ಷ ನರೇಂದ್ರ ಮೋದಿ ಅವರು ಭೇಟಿಯಾಗಿ ಆಗ್ತಾರೆ. ಭೇಟಿಯಾದ ಸಂದರ್ಭದಲ್ಲಿ ನರೇಂದ್ರ ಮೋದಿ ತನ್ನೆದುರಿಗೆ ಸರೆಂಡರ್ ಆಗಲಿಕ್ಕೋಸ್ಕರ ಬಂದಿದ್ದಾರೆ ಅನ್ನುವ ಹಾಗೆ ಮಾಧ್ಯಮದವರಿಗೆ ಬಿಂಬಿಸಿ ಏನು ಬೇಕಾದರೂ ಹೇಳಿಕೆ ಕೊಟ್ಬಿಡೋದು.
ನರೇಂದ್ರ ಮೋದಿ ಅದನ್ನು ನಿರಾಕರಿಸುವ ಹಾಗಿಲ್ಲ, ಸ್ಪಷ್ಟೀಕರಣ ಕೊಡುವ ಹಾಗಿಲ್ಲ. ಹೇಳಿದರೆ ಜನ ನಂಬೋದಿಲ್ಲ. ಏಕೆಂದರೆ ನಮ್ಮ ರಾಷ್ಟ್ರದಿಂದ ಅವರ ರಾಷ್ಟ್ರಕ್ಕೆ ಹೋಗಿದ್ದಾರೆ. ಹೋದ ಮೇಲೆ ಅಂಥ ದೊಡ್ಡ ಸೂಪರ್ ಪವರ್ ನೇಷನ್ಗೆ ಹೋದ ವ್ಯಕ್ತಿ ಶರಣಾಗತಿ ಆಗಿರಬಹುದು ಅಂತ ಜಗತ್ತಿನ ಎಲ್ಲ ರಾಷ್ಟ್ರಗಳು ಪರಿ ಪರಿಭಾವಿಸೇ ಪರಿಭಾವಿಸ್ತವೆ. ಅಂಥದೊಂದು ಅಂಕಕ್ಕೆ, ಅಂಥದೊಂದು ಪ್ರಹಸನಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಡೊನಾಲ್ಡ್ ಟ್ರಂಪ್. ಎಂಥ ವಿಚಿತ್ರ, ಅದಕ್ಕೆ ನೀಚತನ ಅಂತ ಹೇಳೋದು ನಾನು. ಶೃಂಗಸಭೆ ನಡೀತು ಕೆನಡಾದಲ್ಲಿ, ತಮಗೆಲ್ಲ ಗೊತ್ತಿದೆ. ಪಕ್ಕದಲ್ಲಿ ನಮ್ಮ ಪರಮಶತ್ರುವಾದಂಥ ಮುಲ್ಲಾ ಮುನೀರ್ನನ್ನು ಕೂಡಿಸ್ಕೊಂಡಿದ್ದಾರೆ. ನರೇಂದ್ರ ಮೋದಿಗೆ ಟೀ ಕುಡ್ದು ಹೋಗು ಅಂತ ಕರೀತಾರೆ. ಹಿಂಗೆ ಜಂಪ್ ಮಾಡಿ ನಯಾಗರ ಫಾಲ್ಸ್ ಹಿಂಗೆ ಜಂಪ್ ಮಾಡಿ ಹೋದ್ರೆ ಅಮೆರಿಕ ಹತ್ತು ನಿಮಿಷದಲ್ಲಿ ಭೇಟಿ ಆಗೋ ಅವಕಾಶ. ಟೀ ಕುಡ್ದು ಹೋಗಿ ಆನ್ the way ಅಂತ ಕರೀತಾರೆ. ಉದ್ದೇಶ ಟೀ ಕುಡಿಸೋದಲ್ಲ, ಉದ್ದೇಶ ಎರಡೂ ರಾಷ್ಟ್ರದವ್ರನ್ನ ಅಕ್ಕಪಕ್ಕ ಕೂಡಿಸ್ಕೊಂಡು ನಾನು ರಾಜಿ ಸಂಧಾನ ಮಾಡಿದ್ದೇನೆ ಅಂತ ಜಗತ್ತಿಗೆ ಫೋಟೋ ಬಿಡುಗಡೆ ಮಾಡೋದು. ಈ ದುರುಳತನ ನರೇಂದ್ರ ಮೋದಿಗೆ ಕೂತಲ್ಲೇ ಗೊತ್ತಾಗತ್ತೆ. ಇಲ್ಲ, ನನಗೆ ಟೈಮ್ ಇಲ್ಲ, ನಾನು ಹೋಗಬೇಕು, ಈಗ ಹೋಗ್ತಾ ಇದ್ದೇನೆ ಅಂತಾರೆ. ಇಲ್ಲ, ಹತ್ತು ನಿಮಿಷ ಬಂದು ಹೋಗು ಅಂದರು. ಆಗಲ್ಲ ಅಂದರು. ಅಲ್ಲಿಂದ ಜಾಗ ಖಾಲಿ ಮಾಡೋದು. ಕ್ರೊಯೇಷಿಯಾಗೆ ಹೋದರು. ಕ್ರೊಯೇಷಿಯಾದಿಂದ ಒರಿಸ್ಸಾಗೆ ಬಂದರು. ನಾನು ಜಗನ್ನಾಥನ ದರ್ಶನಕ್ಕಿಂತ ಡೊನಾಲ್ಡ್ ಟ್ರಂಪನ ಭೇಟಿಯಾಗೋದು ದೊಡ್ಡ ವಿಷಯ ಅಲ್ಲ ಅನ್ನುವ ರೀತಿಯಲ್ಲಿ ಮಾತಾಡಿದರು. ಅಂದರೆ ಯಾವ ಕಪಟ ನಾಟಕದ ಮೂಲಕ ಭಾರತವನ್ನು ಡಿಗ್ರೇಡ್ ಮಾಡಬೇಕು ಅಂತ ಡೊನಾಲ್ಡ್ ಟ್ರಂಪ್ ಟ್ರೈ ಮಾಡ್ತಾ ಇದ್ದಾರೋ ಅದಕ್ಕೆ ಮುಂಚೆಯೇ ಆ ಸೂಚನೆಯನ್ನು ಗಮನಿಸುವಂಥ ನರೇಂದ್ರ ಮೋದಿಯವರು ಹೇಗೆ ಆತನಿಗೆ ಕೌಂಟ್ರ್ ಕೊಡಬೇಕು ಅಂತ ಲೆಕ್ಕಾಚಾರ ಮಾಡಿರ್ತಾರೆ. ಹಾಗಾದ್ರೆ ನಮ್ಮ ಕೌಂಟ್ರ್ ಏನೀಗ? ಕೌಂಟ್ರ್ ಏನಪ್ಪ ಅಂತಂದರೆ, ಒಂದು ಟ್ರೇಡ್ ಡೀಲ್ ಆದರೂ ಆಗದೇ ಇದ್ದರೂ ಯಾವುದೇ ರೀತಿಯ ತೊಂದರೆ ಆಗಲಾರ್ದಾಗೆ ಭಾರತದ ಎಕಾನಮಿಯನ್ನು ಕಾಪಾಡಿಕೊಳ್ಳೋದು, ಅದಕ್ಕೆ ಬೇಕಾದ ಹಾಗೆ ತಯಾರಿ ಮಾಡೋದು. ಒಂದು ವಿದೇಶಾಂಗ ಸಚಿವಾಲಯ, ಎರಡನೇದು ವಾಣಿಜ್ಯ ಸಚಿವಾಲಯ. ಅವ್ರ ಕೆಲಸ ಅವ್ರು ಮಾಡ್ತಾರೆ, ಏನು ನರೇಂದ್ರ ಮೋದಿ ಹೋಗಿ ಮಾಡಬೇಕಾಗಿಲ್ಲ. ಎರಡನೇದ್ದು, ಯಾವ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯ ಸಭೆಗೆ ಹೋಗ್ಬೇಕಲ್ಲ, ವಿಶ್ವಸಂಸ್ಥೆಯ ಸಭೆಗೆ, ಆ ಸಭೆಗೆ ನರೇಂದ್ರ ಮೋದಿ ಅವರು ಹೋಗಲಾರದೆ ಡಾಕ್ಟರ್ ಎಸ್ ಜೈಶಂಕರ್ ಅವರು ಹೋಗ್ತಾರೆ. ಕೈ ಕುಲ್ಕೋದಿದ್ರೆ ಡಾಕ್ಟರ್ ಜೈಶಂಕರ್ ಅವ್ರ ಕೈ ಕುಲುಕ್ಲಿ. ನರೇಂದ್ರ ಮೋದಿ ಬಂದು ಶರಣಾಗತಿ ಆಗಿದ್ದಾರೆ ಅಂತ ಹೇಳುವಂಥ ಒಂದು ದೊಡ್ಡದಾದಂಥ ಅಂತ ಅವಕಾಶ ಮಾಡಿಕೊಡೋದೇನಿತ್ತಲ್ಲ, ಅದರಿಂದ ಅವರನ್ನು ವಂಚಿತರನ್ನಾಗಿಸುವುದು. ನೀವು ಗಮನಿಸಿ ನೋಡಿ, ಮಜಾ ನೋಡಿ, ಭಾರತದ ಸ್ಥಿತಿಗತಿ ಇವತ್ತು ಹೆಂಗಿದೆ ಅಂದರೆ, ಇದ್ದಕ್ಕಿದ್ದ ಹಾಗೆ ಒಂದು ಸುದ್ದಿ ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ಬಿಂಬಿತ ಆಗತ್ತೆ. ಏನಂತ? ಚೈನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ನಾಪತ್ತೆಯಾಗಿದ್ದಾರೆ, ಕಳೆದ ಮೂರು ವಾರಗಳಿಂದ ಯಾರಿಗೂ ಕಾಣಿಸ್ತಾ ಇಲ್ಲ. ಅವ್ರ ಕೈ ಮೇಲೆ ಒಂದು ಮಾರ್ಕ್ ಇತ್ತು, ಕಾಲ ಮೇಲೆ ಮಾರ್ಕ್ ಇತ್ತು, ಮುಖದ ಮೇಲೆ ಮಾರ್ಕ್ ಇತ್ತು, ಅದಿತ್ತು ಇದಿತ್ತು. ಎಂಥ ಮಹತ್ತರ ಸಂದರ್ಭದಲ್ಲಿಯೂ ಕೂಡ ಅವ್ರು ಹೊರಗಡೆ ಕಾಣಿಸ್ತಾ ಇಲ್ಲ. ಬಹುಶಃ ಅವರನ್ನು ಅಬ್ಸ್ಕಾಂಡ್ ಮಾಡಲಾಗಿದೆ, ಹಂಗಾಗಿದೆ, ಪರಾರಿಯಾಗಿದ್ದಾರೆ, ಏನೆಲ್ಲ ಹೇಳಬಾರದ ಶಬ್ದಗಳವೆಲ್ಲ ಅಪಶಬ್ದ.
ಅದಾಗ ಹೋಗಿದೆ, ಇದಾಗ ಹೋಗಿದೆ, ಮುಗೀತು ಅವ್ರ ಕತೆ ಅಂತ. ನಾವು ವಿಡಿಯೋ ಮಾಡಲಿಲ್ಲ ಅಂತ ಎಲ್ಲರೂ ಮಾಡಿದರು, ವೈರಲ್ಲು ಆಯ್ತು ಎಲ್ಲರದು. ಯಾಕಂದರೆ ಕ್ಸಿ ಜಿನ್ಪಿಂಗ್ ನಾಪತ್ತೆ ಅಂತ ಒಂದು ಸ್ಟ್ರೋಕ್ ಲೈನ್ ನೋಡಿದ್ರೆ ಯಾರಿಗಾದ್ರೂ ಕುತೂಹಲ ಇರ್ತದೆ, ವಿಡಿಯೋ ನೋಡೇ ನೋಡ್ತಾರೆ. ನಾ ಹೇಳಿದೆ ಹಾಗೆಲ್ಲ ಇರಲ್ಲ, ಸುಮ್ಮನೆ ಒಂದು ವಾರ ಒಬ್ಬ ವ್ಯಕ್ತಿ ಕಾಣಲಿಲ್ಲ ಅಂದ ತಕ್ಷಣ ನಾಪತ್ತೆ ಅನ್ನೋದು, ಪರಾರಿ ಅನ್ನೋದು, ಆ ರೀತಿ ಅಂತ ಬೇಜವಾಬ್ದಾರಿ ವಿಡಿಯೋಗಳನ್ನು ನಾವು ಮಾಡಬಾರ್ದು, ಕಾದು ನೋಡಬೇಕು. ಹಿಂದೆ ನಾರ್ತ್ ಕೊರಿಯಾದ ಅಧ್ಯಕ್ಷನ ವಿಚಾರದಲ್ಲಿಯೂ ಹೀಗೆ ಆಗಿತ್ತು. ಎಲ್ಲರೂ ಎಡವಟ್ಟು ಮಾಡಿಕೊಂಡ್ರು, ಟೋಪಿ ಹಾಕ್ಸ್ಕೊಂಡ್ರು, ಆತ ಎಲ್ಲಿಯೂ ಹೋಗಿರಲಿಲ್ಲ, ಅವನ ಪಾಡಿಗೆ ಅವನಿದ್ದ, ಹೊರಗಡೆ ಬಂದಿರಲಿಲ್ಲ ಅಷ್ಟೇ. ಇದು ಕೂಡ ಅದೇ ರೀತಿಯ ಕೇಸು ಅಂತ ನಾವು ವಿಡಿಯೋ ಮಾಡೋದು ಬೇಡ ಅಂತ ನನ್ನ ಸಹೋದ್ಯೋಗಿಗಳಿಗೆ ಹೇಳಿದೆ. ಸರ್ ಮಾಡಿ ಸರ್, ತುಂಬ ಚೆನ್ನಾಗಿ ಓಡುತ್ತೆ ಅಂತ ನಮ್ಮ ಹುಡುಗರು ಹೇಳಿದರು. ಅದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಇದೆ? ಮಾಹಿತಿ ಇದೆ, ಹೌದು, ಆತ ಹೊರಗಡೆ ಕಾಣಿಸ್ತಾ ಇಲ್ಲ, ಅನಾರೋಗ್ಯ ಇರಬಹುದು, ಅನಾರೋಗ್ಯ ಇರೋದೇ ದೊಡ್ಡ ಸುದ್ದಿಯಾಗಿ ಮಾಡಬೇಕಾದ ಅಗತ್ಯ ಇಲ್ಲ. ನೋಡಿದರೆ ಮೂರು ವಾರ ಆದಮೇಲೆ ಯಾವಾಗ ಭಾರತದಿಂದ DrSJaishankar ಹೋಗ್ತಾರೋ, ಜಗತ್ತಿಗೆ ಇದ್ದಕ್ಕಿದ್ದ ಹಾಗೆ ದರ್ಶನವನ್ನು ಕ್ಸಿ ಜಿನ್ಪಿಂಗ್ ಕೊಟ್ಟದ್ದು ಭಾರತದ ವಿದೇಶಾಂಗ ಸಚಿವ ಬಂದಾಗ. ಅದು ಭಾರತದ ಹೆಗ್ಗಳಿಕೆ. ಜಗತ್ತಿನ ಎಲ್ಲ ರಾಷ್ಟ್ರಗಳು ಮೊನ್ನೆ ಏಕಕಾಲಕ್ಕೆ ನರೇಂದ್ರ ಮೋದಿ ಅವರನ್ನು ಅಭಿನಂದಿಸಿದು, ನರೇಂದ್ರ ಮೋದಿ ಜೊತೆ ಫೋಟೋ ತೆಗೆಸ್ಕೊಂಡು ಆ ಕಡೆಯಿಂದ ರಷ್ಯಾ, ಈ ಕಡೆಯಿಂದ ಚೈನಾ, ಎಲ್ಲಿ ಶಾಂಘೈ ಕೋಆಪರೇಷನ್ನ ಇದು ಆಯ್ತಲ್ಲ, ಆರ್ಗನೈಸೇಷನ್ ಸಭೆ ಆಯ್ತಲ್ಲ, ಆ ಸಂದರ್ಭದಲ್ಲಿ ಇದನ್ನು ಡೊನಾಲ್ಡ್ ಟ್ರಂಪ್ ನೋಡಿರೋದಿಲ್ವಾ? ಆತನ ವಿಷಯ ಗೊತ್ತಿಲ್ವಾ? ಹೇಗೆ ಹಣಿಯಬೇಕು ನರೇಂದ್ರ ಮೋದಿ ಅಂತ ಮೋದಿ ಅವ್ರನ್ನಂತ ಆತ ಆಲೋಚನೆ ಮಾಡಿರೋದಿಲ್ವಾ? ಎಲ್ಲವನ್ನೂ ಲೆಕ್ಕಾಚಾರ ಹಾಕಿ ಹಾಕಿರ್ತಾರೆ. ಆತನ ಬಳಿಯೂ ಬೇಕಾದಷ್ಟು ಜನ ಈ ರೀತಿ ಐಡಿಯಾಗಳನ್ನ ಕೊಡೋರು ಇರ್ತಾರೆ. ಆ ಐಡಿಯಾನ ಉಪಯೋಗಿಸ್ಕೊಂಡು ಭಾರತ ತನಗೆ ಶರಣಾಗತಿಯಾಗಿದೆ ಅನ್ನುವ ಹಾಗೆ ನರೇಂದ್ರ ಮೋದಿಯನ್ನು ಆಲಿಂಗಿಸಿಕೊಳ್ಳಬೇಕೆನ್ನುವಂಥ ಹವಣಿಕೆಯಲ್ಲಿ ಡೊನಾಲ್ಡ್ ಟ್ರಂಪ್ ಓಡಾಡ್ತಾ ಇದ್ದಾರೆ. ಅವ್ರಿಗಿರುವ ಅವಕಾಶ ನರೇಂದ್ರ ಮೋದಿಯನ್ನು ಹೇಗಾದರೂ ಮಾಡಿ ಅಮೆರಿಕೆಗೆ ಬರುವ ಹಾಗೆ ಮಾಡಿಕೊಳ್ಳಬೇಕು. ಬಂದಾಗ ಅವರ ಜೊತೆ ಆಲಂಗಿಸಿಕೊಂಡು ಒಂದು ಫೋಟೋ ತೆಗೆಸಿದರೆ ಅವರಾಗಿ ಬಂದು ನಮಗೆ ಶರಣಾಗತಿಯಾಗಿದ್ದಾರೆ ಅಂತ ಬಿಂಬಿಸಬಹುದು. ಅದರಿಂದ ಏನಾಗತ್ತೆ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಈಗ ನರೇಂದ್ರ ಮೋದಿ ಅವ್ರನ್ನ ಅಧ್ವರ್ಯು ಅಂತ ಕಾಣ್ತಾ ಇದ್ದಾವೆ, ಜಾಗತಿಕ ಲೀಡರ್ ಅಂತ ಕಾಣ್ತಾ ಇದ್ದಾವೆ. ಉಕ್ರೇನ್ ಯುದ್ಧವನ್ನು ನೀವೇ ನಿಲ್ಲಿಸಬೇಕು ಅನ್ನುವ ರೀತಿಯಲ್ಲಿ ಮಾತುಕತೆ ಆಡ್ತಾ ಇದ್ದಾವೆ. ಅಂಥ ನರೇಂದ್ರ ಮೋದಿ ನನಗೆ ಬಂದು ಶರಣಾಗತಿ ಆಗಿದ್ದಾರೆ ಅಂದರೆ ನಾನು ಸೂಪರ್ ಪವರ್ ಅಂತ ಮತ್ತೊಂದು ಸಲ ತನ್ನ ಬೆನ್ನನ್ನು ತಾನು ಚಪ್ಪರಿಸಿಕೊಳ್ಳುವಂಥ ದೊಡ್ಡ ಅವಕಾಶ ಅಂತ ಡೊನಾಲ್ಡ್ ಟ್ರಂಪ್. ನರೇಂದ್ರ ಮೋದಿ ಏನು ಹೇಳ್ತಾರೆ, ನಾವು ನೀವು ಸ್ನೇಹಿತರು ಹೌದು, ಆದರೆ ನೀವು ನನ್ನ ರಾಷ್ಟ್ರಕ್ಕೆ ಬರಬೇಕು, ಭಾರತ ದೇಶಕ್ಕೆ. ನಿಮ್ಮನ್ನು ನಾವು ಆತಿಥೇಯ ರಾಷ್ಟ್ರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇವೆ, ನಿಮ್ಮನ್ನು ಅಭಿನಂದಿಸ್ತೇವೆ, ನಿಮಗೆ ಬೇಕಾದಂಥ ಎಲ್ಲ ಸಕಲ ಆತಿಥ್ಯವನ್ನು ಕೊಡ್ತೀವಿ. ನೀವು ಬರಬೇಕೇ ವಿನಃ ನಾವು ನಿಮ್ಮ ಹತ್ರ ಬರುವ ಪ್ರಶ್ನೆ ಈಗ ಇಲ್ಲ. ಯಾಕೆಂದರೆ ನೀವು ಈಗಾಗಲೇ ಎಷ್ಟು ಡ್ಯಾಮೇಜ್ ಮಾಡಲಿಕ್ಕೆ ಸಾಧ್ಯವೋ ಅಷ್ಟು ಡ್ಯಾಮೇಜ್ ಮಾಡಿದ್ರಿ. ಡೆಡ್ ಎಕಾನಮಿ ಅಂತ ಹೇಳಿದ್ರಿ, ಪಾಕಿಸ್ತಾನ ನೀವು ಒಟ್ಟಿಗೆ ಸೇರಿ ಊಟ ಮಾಡಿ ಅಂತ ಹೇಳಿದ್ರಿ, ಮುಲ್ಲಾ ಮುನೀರನ ಜೊತೆ ನನ್ನ ಕೂಡಿಸುವ ಪ್ರಯತ್ನ ಮಾಡಿದ್ರಿ, ನಾನೇ ರಾಜಿ ಸಂಧಾನ ಮಾಡಿಸಿದ್ದೀನಿ ಅಂತ ಹೇಳಿದ್ರಿ. ಹೇಳಲಾರದ ಶಬ್ದಗಳೇ ಉಳಿದಿಲ್ಲ, ಎಲ್ಲವನ್ನೂ ಹೇಳಿದಿರಿ. ಎಲ್ಲ ಮಾತುಗಳಿಗೂ ಕೂಡ ಮೌನದ ಮೂಲಕ ಉತ್ತರವನ್ನು ಕೊಟ್ಟಿದ್ದಾರೆ ನರೇಂದ್ರ ಮೋದಿ.
ನರೇಂದ್ರ ಮೋದಿ ಅಂಥ ನಾಯಕ ಇವತ್ತು ನಮಗೆ ಪ್ರಧಾನಿಯಾಗಿ ದೊರಕಿದ್ದಾರಲ್ಲ, ಅದಕ್ಕಿಂತ ಭಾಗ್ಯ ಇನ್ನೇನಿರ್ಲಿಕ್ಕೆ ಸಾಧ್ಯ ರೀ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.